ನಮಗೆ ಗೊತ್ತಿರ್ತಕ್ಕಂಥ ಮಾಹಿತಿ ಪ್ರಕಾರ ಸಮೀಕ್ಷೆ ಸರಿಯಾಗಿ ಆಗಿದೆ ಅಂತ ಅನ್ಕೊಂಡಿದೀವಿ ನಾವು. ನಮಗೆ ಕೊಟ್ಟಿರ್ತಕ್ಕಂಥ ಮಾಹಿತಿ ಅಂದ್ರೆ ನಮ್ಮ ವಿರೋಧಿಗಳು ಇದನ್ನ ಇಟ್ಕೊಂಡು ರಾಜಕೀಯ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ನಮ್ಮ ಉಪಮುಖ್ಯಮಂತ್ರಿಗಳಿಗೆ ಮತ್ತೆ ನಮ್ಮ ಮಂತ್ರಿಗಳಿಗೆ ಮನವಿ ಮಾಡಿದ್ದೇವೆ, ಮತ್ತೊಮ್ಮೆ ಸಮೀಕ್ಷೆ ಮಾಡಲಿ. ಮತ್ತೊಮ್ಮೆ ಸಮೀಕ್ಷೆ ಮಾಡೋದ್ರಿಂದ ಏನು ತಪ್ಪಾಗೋದಿಲ್ಲ. ಅದಕ್ಕೆ ಮುಖ್ಯಮಂತ್ರಿಗಳನ್ನ ಒಪ್ಪಿಸಿ ಮತ್ತೊಮ್ಮೆ ಸಮೀಕ್ಷೆ ಮಾಡಿಸಿ ಅಂತೇಳಿ ಮನವಿ ಮಾಡಿದ್ವಿ. ಬಹುಶಃ ಅದು ಚರ್ಚೆ ಆಗ್ತಾ ಇದೆ.
ಆಗುತ್ತೆ ಸರ್ ಮತ್ತೊಮ್ಮೆ ಸಮೀಕ್ಷೆ? ಮತ್ತೆ ಇದನ್ನ ಈಗ ಅಂಗೀಕಾರ ಮಾಡ್ತಾರಾ ಅಥವಾ ಹೇಗೆ ಸರ್?
ಅಲ್ ಅಲ್ಲ, ಅದ್ರ ಬಗ್ಗೆ ತೀರ್ಮಾನ ಇನ್ನೂ ಆಗ್ಬೇಕಲ್ಲ. ಅವ್ರು ನೆನ್ನೆ ಎಲ್ಲ ನಮ್ಮ ಎಚ್ ಕೆ ಪಾಟೀಲ್ರು ಹೇಳಿದಾರಲ್ಲ, ಲಾ ಮಿನಿಸ್ಟರ್ ಹೇಳಿದ್ದಾರೆ, ಇನ್ನೂ ಹಲವಾರು ಬಾರಿ ಚರ್ಚೆ ಆಗ್ಬೇಕಿದು, ಸಾಧಕ ಬಾಧಕ ಚರ್ಚೆ ಆಗ್ಬೇಕು, ಜನಗಳಲ್ಲಿರ್ತಕ್ಕಂಥ ಗೊಂದಲ ನಿವಾರಣೆ ಆಗ್ಬೇಕು. ನಿವಾರಣೆ ಆಗ್ಬೇಕಾದ್ರೆ ಇನ್ನು ಮರು ಸಮೀಕ್ಷೆ ಮಾಡೋದು, ಬೇರೆ ಬೇರೆ ರೀತಿಯಲ್ಲಿ ಅದನ್ನ ಅಧ್ಯಯನ ಮಾಡೋದು ಅವೆಲ್ಲ ಮಾಡ್ತಾರೆ. ಅದಾದ ನಂತರ ಒಂದು ತೀರ್ಮಾನ ತಗೊಂತಾರೆ.
ಸರ್, ಬಹುತೇಕ ಕಡೆ ಮನೆಗಳಿಗೆ ಬಂದು ಸಮೀಕ್ಷೆ ಮಾಡಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ.
ಬಹುತೇಕರ ಅಭಿಪ್ರಾಯ
ಅದನ್ನೇ ನಾವು ಹೇಳಿದ್ದು. ಅದಕ್ಕೋಸ್ಕರ ಈ ಒಂದು ವಿರೋಧ ಪಕ್ಷಗಳು ಮಾಡ್ತಾ ಇರ್ತಕ್ಕಂಥ ಆರೋಪಕ್ಕೆ ನಾವು ಏನಾದ್ರು ಅಂತಿಮವಾದಂಥ ತೆರೆ ಎಳಿಬೇಕಲ್ವಾ, ಅದಕ್ಕೋಸ್ಕರ ಮರು ಸಮೀಕ್ಷೆ ಮಾಡಿಸಿ ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ. ಸರಿ ಸರ್, ಅದನ್ನೇ ವೈಜ್ಞಾನಿಕವಾಗಿ ಮಾಡಿ ಅಂತ ಹೇಳ್ತಾ ಇದೀವಲ್ಲ ಸರ್. ಅವಾಗ ಸಮೀಕ್ಷೆ ಮಾಡಿದಂಥ ಸಂದರ್ಭದಲ್ಲಿ ಯಾರಿಗೂ ಕೂಡ ಈ ಅವೇರ್ನೆಸ್ ಇರಲಿಲ್ಲ. ಈಗ ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಅವೇರ್ನೆಸ್ ಕ್ರಿಯೇಟ್ ಆಗಿರೋದ್ರಿಂದ ಮತ್ತೊಮ್ಮೆ ಸಮೀಕ್ಷೆ ಮಾಡಿ ಅಂತ ಮನವಿ ಮಾಡಿದ್ದೀವಿ. ಬಹುಶಃ ಅದು ಫಲಿಸ್ತದೆ ಅಂತ ಅನ್ಕೊಂಡಿದ್ದೀವಿ.
ಅಂದ್ರೆ ನಿಮಗೂ ಒಪ್ಪಿಗೆ ಇಲ್ಲ ಅಂತ ಆಯ್ತು ಸರ್ ಇದು.
ಸರ್
ಒಪ್ಪಿಗೆ ಪ್ರಶ್ನೆ ಅಲ್ಲ ಇದು, ಜನಗಳ ಬಯಕೆಗೆ ತಕ್ಕಂತೆ ಸರ್ಕಾರ ಕೆಲಸ ಮಾಡಬೇಕು. ನನಗೆ ಒಪ್ಪಿಗೆನೋ ನಿಮ್ಗೆ ಒಪ್ಪಿಗೆನೋ ಮಾಧ್ಯಮದವ್ರಿಗೆ ಒಪ್ಪಿಗೆ ಪ್ರಕಾರ ಅಂತಲ್ಲ, ಜನಗಳು ಅದನ್ನು ಬಯಸ್ತಾ ಇದ್ದಾರೆ ಮತ್ತೊಮ್ಮೆ ಸಮೀಕ್ಷೆನ, ಆದ್ರೆ ಅದ್ರ ಪ್ರಕಾರ ಕೆಲಸ ಮಾಡಲಿ ಅಂತ ಮನವಿ ಮಾಡಿದ್ದೀವಿ ನಾವು.
ಸರ್, ಈಗ ಅಂದ್ರೆ ಒಕ್ಕಲಿಗ ಮತ್ತೆ ಲಿಂಗಾಯತ ಶಾಸಕರು ಕೂಡ ಸೇರಿ ಎರಡು ಸಮುದಾಯಗಳಿಗೆ ಈ ಸಮೀಕ್ಷೆಯಿಂದ ಅನ್ಯಾಯ ಆಗ್ತಾ ಇದ್ರು ಅನ್ನೋದ್ರ ಬಗ್ಗೆ ಇನ್ನೊಂದು ಸಭೆ ಮಾಡ್ತಾರೆ.
ಅವೆಲ್ಲ ಸುಳ್ಳು ರೀ, ಅವೆಲ್ಲ ನೀವು ಮಾಧ್ಯಮಗಳ ಸೃಷ್ಟಿ ಅಷ್ಟೇ. ಅವೆಲ್ಲ ನೀವು ಜನಗಳ ಅಭಿಪ್ರಾಯನ ಅದನ್ನ ಮನ್ನಣೆ ಕೊಡಿ ಅಂತ ಒತ್ತಡ ಆಗ್ತಾ ಇದೀವಿ ಅಷ್ಟೇ ಸರ್ಕಾರದ ಮೇಲೆ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನಿಲ್ಲ.
ಅಲ್ಲ, ಆ ವಿಚಾರವಾಗಿ ಇಟ್ಕೊಂಡ್ರೆ ಸರ್, ಒಕ್ಕಲಿಗರೇ ಸಪರೇಟ್ ಆಗಿ ಶಾಸಕರು ಸಭೆ ಮಾಡುವಂತ ಅವಶ್ಯಕತೆ ಇದೆಯಾ ಸರ್ ಹಾಗಾದ್ರೆ?
ಹೌದು, ನಮ್ಮ ನಮ್ಮ ಜನಾಂಗ ಜ ಅದನ್ನ ಕಾಪಾಡ್ಕೊಳ್ತಕ್ಕಂಥ ಜವಾಬ್ದಾರಿ ನಮ್ಗಳ ಮೇಲಿದೆ. ಈಗ ಮಂತ್ರಿ ಮಾಡ್ಬೇಕಾದ್ರೆ ಇವ್ರು ಒಕ್ಕಲಿಗರ ಕೋಟಾದಲ್ಲಿ ಮಂತ್ರಿ ಆಗವ್ರೆ, ಲಿಂಗಾಯತರ ಕೋಟಾದಲ್ಲಿ ಮಂತ್ರಿ ಆಗವ್ರೆ, ಎಸ್ ಸಿ ಎಸ್ ಟಿ ಕೋಟಾದಲ್ಲಿ ಮಂತ್ರಿ ಆಗವ್ರೆ. ಅದರಿಂದ ನಮ್ಮ ನಮ್ಮ ಜನಾಂಗದ ಹಿತವನ್ನ ಕಾಪಾಡ್ತಕ್ಕಂಥದ್ದು ನಮ್ ನಮ್ಗಳ ಜವಾಬ್ದಾರಿ. ಆ ದೃಷ್ಟಿಯಿಂದ ನಮ್ಮ ಸಭೆ ನಾವು ಮಾಡಿದ್ದೀವಿ.
ಅಂದ್ರೆ ವಿರೋಧ ವ್ಯಕ್ತವಾಗ್ತಾ ಇದೆ, ಹಾಗಾಗಿ ಜಾರಿ ಮಾಡುವಂಥದ್ದು ಬೇಡ ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯ.
ವಿರೋಧ ಅಲ್ಲ, ಯಾರು ವಿರೋಧ ಮಾಡ್ತಾ ಇಲ್ಲ, ಜಾರಿ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಜನಗಳು ಜಾರಿ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ.
ಜನರು.
ಸಮೀಕ್ಷೆ ತಪ್ಪಾಗಿದೆ, ಸಮೀಕ್ಷೆ ಮತ್ತೊಮ್ಮೆ ಮಾಡಿ ಅಂತ ಹೇಳ್ತಾ ಇರೋದು. ಯಾರು ಜಾರಿ ಮಾಡಬೇಡಿ, ಇದು ಸರಿ ಇಲ್ಲ ಅಂತಕ್ಕಂಥದ್ದಲ್ಲ. ಸಮೀಕ್ಷೆ ಮತ್ತೊಮ್ಮೆ ಮಾಡಿ, ಸರಿಯಾದಂಥ ಅಂಕಿಅಂಶಗಳು ಹೊರಗಡೆ ಬರಲಿ ಅಂತಕ್ಕಂಥದ್ದು ಇದರ ಉದ್ದೇಶ ಅಷ್ಟೇ.
ಸರ್, ಕುಮಾರಸ್ವಾಮಿ ಅವರು ಹೇಳ್ತಾರೆ ಇದು ಜಾತಿ ಗಣತಿ ಅಲ್ಲ, ದ್ವೇಷದ ಗಣತಿ, ಜಾತಿ ಜಾತಿಗಳ ನಡುವೆ ಕಂದಕ ಸೃಷ್ಟಿಸ್ತಿದ್ದಾರೆ.
ಕುಮಾರಸ್ವಾಮಿರವ್ರ ಮಾತಿಗೆ ಉತ್ತರ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಆಮೇಲೆ ಅವ್ರು ಏನ್ ಮಾತಾಡಿದ್ರು ರಾಜಕೀಯವಾಗಿ ಮಾತಾಡ್ತಾರೆ. ಅವರೇ ಇದ್ದಂಥ ಸಂದರ್ಭದಲ್ಲಿ ಇದನ್ನ ಸಮೀಕ್ಷೆ ಮಾಡಿಸ್ಬೇಕೋ ಬೇಡವೋ ಅಂತ ಹೇಳಿ ಅವರೇ ಮುಖ್ಯಮಂತ್ರಿ ಆಗಿದ್ದಂತಾಗ ಅದನ್ನು ಕ್ಲೋಸ್ ಮಾಡ್ಬೋದಾಗಿತ್ತಲ್ವ ಅವರು. ಅವರು ಪ್ರತಿಯೊಂದು ಮಾತಿನಲ್ಲೂ ಕೂಡ ರಾಜಕೀಯ ಪ್ರೇರಿತವಾಗಿರ್ತದೆ. ಜೊತೆಗೆ ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ಟಾರ್ಗೆಟ್ ಇಟ್ಕೊಂಡು ಮಾತಾಡ್ತಾರೆ. ಅದರಿಂದ ಅವ್ರ ಮಾತುಗಳಿಗೆ ನಾವು ಹೆಚ್ಚು ಅರ್ಥ ಕೊಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.